ನ್ಯೂ ಟೌನ್ ಯಲಹಂಕದಲ್ಲಿ ಸುಮಾರು 4ರಿಂದ 5 ಎಕರೆ ಜಮೀನಿನಲ್ಲಿ ಬೃಹತ್ತಾಗಿ ದೊಡ್ಡದಾದಂಥ ಡಿಮಾರ್ಟ್ ಓಪನ್ ಆಗಿದೆ. ನಾವು ಕೆಲವು ಸಾಮಾನುಗಳನ್ನು ತರಬೇಕಾಗಿತ್ತು. ಅದರಿಂದ ನೋಡೋಣ ಹೇಗಿದೆ ಅಂತ ಹೋದ್ವಿ. ನೋಡ್ತಾ ಇದ್ವಿ, ತಿರುಗಾಡ್ತಾ ತಿರುಗಾಡ್ತಾ ಅದು ಈ ದಂಡೆಯಿಂದ ಆ ದಂಡೆವರೆಗೂ ಮುಗಿತಾನೇ ಇಲ್ಲ. ನಮಗೆ ಬೇಕಾಗಿರುವ ಕೆಲವು ಸಾಮಾನುಗಳು ನಾವು ತೊಗೊಳಕ್ಕೆ ಹೋದರೆ ನಮ್ಮ ಶ್ರೀಮತಿಯವರು ಮುಗಿತಾನೇ ಇಲ್ಲ, ಅಷ್ಟೂ ನೋಡ್ಕೊಂಡು ನೋಡ್ಕೊಂಡು ಬರ್ತಾಯಿದ್ರು. ತುಂಬ ಚೆನ್ನಾಗಿದೆ, ಭಾಳ ವಿಶಾಲವಾದ ಡಿಮಾರ್ಟು. ಏನು ತಗೋಬೇಕು ಏನು ಬಿಡಬೇಕು ಅನ್ನೋದೇ ಗೊತ್ತಾಗಲ್ಲ, ಅಷ್ಟೊಂದು ಸಾಮಾನುಗಳು, ಮನೆಗೆ ಬೇಕಾದಂಥ ಎಲ್ಲ ಸಾಮಾನುಗಳು ಒಂದೇ ಸೂರಿನಡಿಯಲ್ಲಿ ಸಿಗುವಂಥ ಸ್ಥಳ ಡಿಮಾರ್ಟ್. ಭಾಳ ದೊಡ್ಡದಾಗಿ ಮಾಡಿದ್ದಾರೆ ಯಲಹಂಕ ನ್ಯೂ ಟೌನ್ನಲ್ಲಿ. ಒಂದು ಸಲ ವಿಸಿಟ್ ಮಾಡಿರಿ, ಭಾಳಷ್ಟು ಆಫರ್ಗಳಿದೆ.
ಹೌದು.
ಯಾವ ಇವು ಚಲೋ ಅವ?
ಯಾವತ್ತು ಆಫರ್ಗಳು ನಡೀತಾನೆ ಇರ್ತವೆ ಡಿಮಾರ್ಟಲ್ಲಿ, 1+1.
ಹ್ಞೂ. ತ್ರೀ ಇವನು ತ್ರೀ 99.
ಹಾಗೆ ಪ್ರತಿ ಪ್ರಾಡಕ್ಟ್ ಮೇಲೆ ಮಿನಿಮಮ್ ಡಿಸ್ಕೌಂಟ್ ಅಂತೂ ಕೊಟ್ಟೇ ಕೊಡ್ತಾರೆ.
ಅವು ಶಾರ್ಟ್ ಅವು.
ಇಲ್ಲ ಇಲ್ಲ, ಅಂಕಲ್, ನಿನಗೆ ಯಾವ ಬೇಕು ನೋಡಿ.
ಅಲ್ಲ, ನಾ ಹಾಕೋಕೇನು ನನಗೇನು ನೀವು ಹಾಕೊಳ್ಳೋದು.
ಅವಲ್ಲ, ನನಗೆ ಅವಲ್ಲ, ಯಾಕಿಲ್ಲ ಇದ್ರೆ ಯಾಕೆ ತೊಗೊಳೋದು?
ಒಂದು ಸಲ ವಿಸಿಟ್ ಮಾಡಿರಿ.